ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ಮಾಡಬೇಕಾದ ಇಷ್ಟೇ, ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬು ಫ್ರೀ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಿಮಗೆ ಇವತ್ತಿನ ವಿಷಯದಲ್ಲಿ ನಾನು ಹೇಳ್ತಿರೋದೇನು ಅಂತ ಹೇಳಿದರೆ, ಯಾವ ರೀತಿಯಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ನಿಮ್ಮ ಏರಿಯಾದಲ್ಲಿ. ನಾನು ಈಗ ಒಂದು ದಿನಸಿ ಅಂಗಡಿನ ಓಪನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಗಲಿದ ವೆಚ್ಚ ಎಷ್ಟು, ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಯಾವ್ಯಾವ ಸಾಮಗ್ರಿನ ತರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ಒಂದು ಸೆಟಪ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸೆಟಪ್ ಮಾಡ್ಕೊಳೋದ್ಕಿಂತ ಮುಂಚೆ ನೀವು ರ್ಯಾಕ್ಗಳು ಬೇಕಾಗತ್ತೆ. ಕಾಣಿಸ್ತಾ ಇದೆಯಲ್ಲ, ಒಂದು ರ್ಯಾಕು, ಎರಡು ರ್ಯಾಕು, ಮೂರು ರ್ಯಾಕ್ ಇದೆ. ಇಲ್ಲಿ ಎರಡು ರ್ಯಾಕ್ ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನೊಂದು ರ್ಯಾಕು ಮಲ್ಟಿಪಲ್ ಬಿಸ್ನೆಸ್ಸು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಏರಿಯಾದಲ್ಲಿ, ನಿಮ್ಮ ಗ್ರಾಮದಲ್ಲಿ ಯಾವ ರೀತಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನೀವು ಮೊದಲ ಬಾರಿಗೆ ರಿಸರ್ಚ್ ಮಾಡಬೇಕು. ಏನು ಹೋಗುತ್ತೆ, ಏನು ವ್ಯಾಪಾರ ಆಗುತ್ತೆ, ಅದ್ರ ಬಗ್ಗೆ ನೀವು ಅರ್ಥ ಮಾಡಿಕೊಂಡು ನೋಡಿ. ಇಲ್ಲಿ ನಾನು ಶಾಂಪು ಹೋಗುತ್ತೆ, ಕಲರ್ಸ್ ಹೋಗುತ್ತೆ, ಆಮೇಲೆ ಪಲಾವ್ ಪೌಡರು, ಈ ರೀತಿಯಾಗಿ ಹಾಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿ ಮನೆ ಒಳಗೆ ಮಾಡ್ಕೊಂಡಿರುವಂತಹ ದಿನಸಿ ಅಂಗಡಿ. ಈ ಈ ರೀತಿ ಮಾಡ್ಕೊಳೋದಕ್ಕೆ ತುಂಬ ಖರ್ಚಾಗುತ್ತೆ ಖರ್ಚಾಗುತ್ತೆ ಅಂತ ಕೂತ್ಕೊಂಡ್ರೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಮಲ್ಟಿಪಲ್ ಬಿಸ್ನೆಸ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬರೀ ದಿನಸಿ ಅಂಗಡಿ ಒಂದೇ ಮಾಡ್ಕೊಳೋದು ಏನೂ ವ್ಯಾಪಾರ ಆಗಲ್ಲ, ಜನ ಬರೋದಲ್ಲ, ಸಿಟಿ ಹತ್ರ ಇರುತ್ತೆ ಹೋಗ್ತಾರೆ ಅಂತೇಳಿ ಅಂದ್ಕೊಂಡು ನೀವು ಇದು ಮಾಡಿದ್ರೆ ಆಗಲ್ಲ. ಮಲ್ಟಿಪಲ್ ಬಿಸ್ನೆಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಮಿನಿಮಮ್ ಈ ಅಂಗಡಿ ಮಾಡೋಕ್ಕೆ ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳ ಬೇಕಾಗತ್ತೆ. ಈ ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳ ಏನಕ್ಕೋಸ್ಕರ ಬೇಕು ಅಂದರೆ, ಮಿನಿಮಮ್ ರ್ಯಾಕ್, ಈ ರ್ಯಾಕ್ಗಳಿಗೆ ಮೂರು ಸಾವಿರ ರೂಪಾಯಿ ಮೂರುವರೆ ಸಾವಿರ ಬೀಳುತ್ತೆ ಒಂದು ರ್ಯಾಕಿಗೆ. ಈಗ ನಾನು ಎರಡು ರ್ಯಾಕ್ ಇಟ್ಟಿದ್ದೀನಿ, ಎರಡು ರ್ಯಾಕಿಂದ ಸೇರಿ ಏಳು ಸಾವಿರ. ಎಲ್ಲರ ಹೊರಗಡೆ ಮಾಡ್ತೀನಿ ಅಂದರೆ ಅಡ್ವಾನ್ಸನ್ನೇ ನಿಮಗೆ ಒಂದು ಐವತ್ತು ಸಾವಿರ ಅಡ್ವಾನ್ಸ್ ಅಂದ್ಕೊಳ್ಳಿ. ತಿಂಗಳಿಗೆ ನೀವು ಹಳ್ಳಿ ಕಡೆ ಮಾಡಿದರೆ ತಿಂಗಳಿಗೆ ಒಂದು ಬಾಡಿಗೆ ಅಂದರೆ ಒಂದು ಸಾವಿರ ಇರುತ್ತೆ. ಅದಕ್ಕೆ ನೀವು ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಏರಿಯಾದಲ್ಲಿ ಏನು ಸಾಮಗ್ರಿಗಳು ಬೇಕಾಗುತ್ತೆ ದಿನಸಿಗೆ ಸಂಬಂಧಪಟ್ಟಂತೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಏರಿಯಾದಲ್ಲಿ ಎಷ್ಟು ಅಂಗಡಿಗಳಿವೆ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಏರಿಯಾದಲ್ಲಿ ಎಷ್ಟು ಜನಗಳು ಯಾವುದ್ರ ಬಗ್ಗೆ ಲೈಕ್ ಮಾಡ್ತಾರೆ, ಯಾವುದನ್ನ ಇಷ್ಟಪಡ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಂತರ ನೀವು ಈ ರೀತಿಯಾಗಿ ಮಾಡಬಹುದಾಗತ್ತೆ. ಇದು ನಾನು ಮಿನಿಮಮ್ ಒಂದು ಲಕ್ಷನ ಖರ್ಚು ಮಾಡಿದ್ದೀನಿ.
ನೀವು ಬಿಸ್ನೆಸ್ ಮಾಡ್ಬೇಕಾದ್ರೆ ಮೇಯ್ನಾಗಿ ಮುಖ್ಯವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ಕೇಲ್ ಮುಖ್ಯವಾಗಿ ಬೇಕಾಗತ್ತೆ, ಆಯಿತಾ? ನಿಮ್ಮ ಏರಿಯಾ ಕಡೆ ಗುಡ್ಕಾ ಐಟಮು ಪಕ್ಕಾ ಹೋಗುತ್ತೆ. ಎಲ್ಲ ಇಷ್ಟಪಡೋದು ಗುಡ್ಕಾ ಐಟಮು ಗಂಡು ಮಕ್ಕಳು. ಯಾಕೆ ಹೀಗೆ ಹೇಳ್ತೀನಿ ಅಂದರೆ, ಈ ಸಿಗ್ರೇಟ್ಗಳಿದಲ್ಲ, ಸಿಗ್ರೇಟು, ವಿಮಲು, ಈ ಗುಡ್ಕಾ ಐಟಮ್ಗಳಲ್ಲಿ ನಿಮಗೆ ದುಡ್ಡು ಉಳಿಯುತ್ತೆ. ಈ ಬ್ರ್ಯಾಂಡೆಡ್ ವಸ್ತುಗಳಲ್ಲಿ ನಿಮಗೆ ಕಮ್ಮಿ ದುಡ್ಡು ಉಳಿಯುತ್ತೆ. ಈ ಲೋಕಲ್ ವಸ್ತುಗಳಲ್ಲಿ ನಿಮಗೆ ಹೆಚ್ಚಿನ ದುಡ್ಡು ಉಳಿಯುತ್ತೆ. ನೀವುಗಳು ಗುಡ್ಕ, ಮಧು, ವಿಮಲು, ಸೂಪರು ಹೇಳ್ತಾ ಹೋದರೆ ಹಲವಾರು ಇದೆ. ಮತ್ತೆ ಕೆಲವು ಕಡೆ ಮಾಡ್ತಾರೆ, ದಿನಸಿ ಅಂಗಡಿಗಳಲ್ಲಿ ಕದ್ದು ಮುಚ್ಚಿ ಎಣ್ಣೆನೂ ಸಹ ಮಾರ್ತಾರೆ, ಅದರಲ್ಲೂ ಒಳ್ಳೆ ರೀತಿಯಲ್ಲಿ ದುಡ್ಡು ಮಾಡ್ತಾರೆ. ಬಟ್ ಏನಪ್ಪ ಅಂತೇಳಿದ್ರೆ, ನಿಮ್ಮ ಏರಿಯಾದಲ್ಲಿ ಎಷ್ಟು ಮನೆಗಳಿದೆ, ಆ ಮನೆಗಳಲ್ಲಿ ಎಷ್ಟು ಜನ ಇದ್ದಾರೆ, ಏನು ಪದಾರ್ಥಗಳನ್ನು ದಿನನಿತ್ಯವಾಗಿ ಬಳಸ್ತಾರೆ, ಅದನ್ನು ನಿಮ್ಮ ಅಂಗಡಿಯಲ್ಲಿ ತಂದು ಇಟ್ಕೊಂಡು ವ್ಯಾಪಾರ ಮಾಡಬೇಕು. ಆಗಿದ್ದಾಗ ನಿಮ್ಮ ಅಂಗಡಿಯಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಎ ಟು ಝೆಡ್ ಅಂದರೆ ಎಲ್ಲ ರೀತಿಯ ವಸ್ತುಗಳು ನಿಮ್ಮ ಅಂಗಡಿಯಲ್ಲಿ ಸಿಗುತ್ತೆ ಅನ್ನೋದಾದರೆ ನೀವು ಬಿಸ್ನೆಸ್ನ ಒಂದೂವರೆ ಲಕ್ಷದಿಂದ ಪ್ರಾರಂಭ ಮಾಡಿ ಅದೇ ದುಡ್ಡನ್ನು ಮತ್ತೆ ರಿಪೀಟ್ ರಿಪೀಟಲ್ಲಿ ಹಾಕ್ಬೋದು. ಅಂದರೆ ಈಗ ಇವತ್ತು ಒಂದು ಐದು ಸಾವಿರ ರೂಪಾಯಿ ವ್ಯಾಪಾರ ಆಯಿತು, ಅದೇ ಐದು ಸಾವಿರ ರೂಪಾಯಿ ಮತ್ತೆ ಬಂಡವಾಳ ಹಾಕೋದು. ಒಂದೂವರೆ ಲಕ್ಷ ಬಂಡವಾಳ ಹಾಕಿರ್ತೀನಿ, ಹಾಗೇ ಇರುತ್ತೆ, ಮತ್ತೆ ಹೆಚ್ಚಾಗಿ ಬಂಡವಾಳ ಹಾಕ್ತೀನಿ ಅನ್ನೋ ಆಗಿರಲ್ಲ. ಅದೇ ಒಂದೂವರೆ ಲಕ್ಷ ಬಂಡವಾಳದಿಂದ ಬಂದಿರೋ ಬಂಡವಾಳನ, ಬಂದಿರೋ ಲಾಭನ ಸೇರಿಸ್ಕೊಂಡು ನೀವು ಮತ್ತೆ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡಿ ನೀವು ಮತ್ತೆ ಪದಾರ್ಥಗಳನ್ನು ತರ್ಬೋದು. ಮಿನಿಮಮ್ ಒಂದು ದಿನಸಿ ಅಂಗಡಿ ಮಾಡ್ತೀನಿ ಅಂದರೆ ಒಂದೂವರೆ ಲಕ್ಷ ಅಂತೂ ಬೇಕಾಗತ್ತೆ. ಈ ಒಂದೂವರೆ ಲಕ್ಷಗಳು ಇತ್ತು ಅಂತೇಳಿದ್ರೆ ನಿಮ್ಮ ಏರಿಯಾದಲ್ಲಿ ನಿಮ್ಮ ಮನೆಯಲ್ಲೂ ಸಹ ಮಾಡ್ಬೋದು. ನಿಮ್ಮದು ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಜನಸಂಖ್ಯೆ ಸ್ವಲ್ಪ ಇದೆ, ಆದರೆ ಸಿಟಿ ಸ್ವಲ್ಪ ದೂರ ಇದೆ, ಸಾಮಗ್ರಿಗಳು ತರಬೇಕು, ನಾನು ತರೋಕ್ಕೆ ಹೋಗೋಕ್ಕೆ ಆಗಲ್ಲ, ತುಂಬ ದೂರ ಆಗುತ್ತೆ ಅಂದರೆ ನಿಮ್ಮ ಮನೆಯಲ್ಲೇ ಜಾಗ ಇತ್ತು ಅಂತ ಹೇಳಿದರೆ ನಿಮ್ಮ ಮನೆಯಲ್ಲೂ ಸಹ ಈ ವ್ಯಾಪಾರವನ್ನು ಶುರು ಮಾಡಿ ದುಡ್ಡು ಮಾಡ್ಬೋದು. ಏನಪ್ಪ ಅಂತ ಹೇಳಿದ್ರೆ, ಗಂಡು ಮಕ್ಕಳಿಗೆ ಹೆಚ್ಚಾಗಿ ಹೋಗೋಂಥದ್ದು ಸಿಗರೇಟು, ಗುಡ್ಕ ಐಟಮ್ಗಳನ್ನು ಇಟ್ಟರೆ ಜಾಸ್ತಿ ಹೋಗುತ್ತೆ. ಹೆಣ್ಣು ಮಕ್ಕಳುಗಳಿಗೆ ಏನು ಬೇಕು ಅಂತ ಇಟ್ಟರೆ ಅದು ಸಹ ವ್ಯಾಪಾರ ಆಗುತ್ತೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಬಿಸ್ನೆಸ್ ಮಾಡೋದು ಎಷ್ಟು ಸುಲಭ. ಒಂದು ದಿನಸಿ ಅಂಗಡಿ ಮಾಡ್ತೀನಿ ಅಂದರೆ ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳ ಹಾಕೋದು ಮುಖ್ಯ. ಯಾಕೆ ಅಂತೇಳಿದರೆ ಬಂಡವಾಳ ಹಾಕಬೇಕು ಅಂದರೆ ಆ ಏರಿಯಾದಲ್ಲಿ ನೀವು ಸ್ವಲ್ಪ ಓಡಾಡಿ ತಿಳ್ಕೋಬೇಕು. ಹಾಗೆಯೇ ಬಾಡಿಗೆ ಎಷ್ಟು, ನೀವು ರ್ಯಾಕಿಗೆ ಎಷ್ಟು, ಕ್ಯಾಶ್ ಕೌಂಟ್ರಿಗೆ ಎಷ್ಟು, ಇವೆಲ್ಲ ತಿಳ್ಕೊಂಡು ಬಂಡವಾಳ ಹಾಕಿದರೆ ನೀವು ದಿನಸಿ ಅಂಗಡಿಯಲ್ಲೇ ದುಡಿಮೆ ಮಾಡ್ಬೋದು. ದಿನ ತಿಂಗಳಿಗೆ ಏನಿದ್ರು ಹತ್ತರಿಂದ ಹದಿನೈದು ಸಾವಿರ ಲಾಭವನ್ನೇ ತೆಗಿಬೋದು ನೀವು ಒಳ್ಳೆ ರೀತಿಯಲ್ಲಿ ಮಾಡಿದರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. Okay, thank you very much.